ಹಲೋ ಎವ್ರಿವನ್, ನಾವು ತಿರುಪತಿಗೆ ಹೋಗಿ ಬರೋ ಅಷ್ಟರಲ್ಲಿ ತಿಪಟೂರಿನ ಶ್ರೀ ಕೆಂಪಮ್ಮ ದೇವಿಯ ಜಾತ್ರೆ ಅಂತೂ ಸ್ಟಾರ್ಟ್ ಆಗಿತ್ತು. ಇನ್ನೂ ತುಂಬಾ ಜರ್ನಿ ಮಾಡಿ ಟಯರ್ಡ್ ಆಗಿತ್ತು. ಸೊ ಹೋಲ್ ಡೇ ರೆಸ್ಟ್ ಮಾಡಿ ಸಂಜೆ ಟೆಂಪಲ್ಗೆ ಬಂದ್ವಿ. ನಾನಿವತ್ತು ತಿಪಟೂರಿಗೆ ಹೇಗೆ ತಿಪಟೂರು ಅಂತ ಹೆಸರು ಬಂತು ಅಂತ ಹೇಳ್ತೀನಿ. ನೊಣವಿನ ಕೆರೆಯಲ್ಲಿ ನೊಳಂಬ ಎನ್ನೋ ಅರಸ ಇರ್ತಾನೆ. ಆ ರಾಜನಿಗೆ ಪಟ್ಟಾಭಿಷೇಕ ಮಾಡೋಕೆ ತಿಪಟೂರಿನಲ್ಲಿ ಮೂರು ಲಿಂಗಗಳನ್ನು ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಮೂರು ಲಿಂಗಗಳು ಇರುವುದಕ್ಕೋಸ್ಕರ ತ್ರಿಪಟ್ಟದ ಊರು ಅಂತ ಹೆಸರುವಾಸಿಯಾಗುತ್ತೆ. ಇನ್ನು ಅದು ಆಡುಭಾಷೆಯಲ್ಲಿ ತ್ರಿಪಟ್ಟದ ಊರು, ತ್ರಿಪಟ್ಟದ ಊರು ಅಂತ ಹೋಗಿ ಈಗ ತಿಪಟೂರು ಆಗಿದೆ. ಇನ್ನು ಆ ಮೂರು ಲಿಂಗಗಳಿರುವ ದೇವಸ್ಥಾನನೇ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಇನ್ನು ಕೆಂಪಮ್ಮ ದೇವಿಯ ಬಗ್ಗೆ ಹೇಳೋದಾದರೆ 800 ವರ್ಷದ ಇತಿಹಾಸಗಳೇ ಇವೆ. ಹಾಗೂ ಶ್ರೀಚಕ್ರ ಪೂಜೆ ಅಂತೂ ತುಂಬಾ ವಿಶೇಷ ಅಂತ ಹೇಳ್ಬೋದು. ಇನ್ನು ಶ್ರೀಚಕ್ರ ಪೂಜೆ ಮಾಡಿಸೋದ್ರಿಂದ ಸುಖ, ಶಾಂತಿ, ನೆಮ್ಮದಿ ಹಾಗೂ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಈ ಮಳೆ ಅಂತೂ ಯಾಕೋ ನಿಲ್ಲೋ ಹಾಗೆ ಕಾಣಲಿಲ್ಲ. ದೇವ್ರ ದರ್ಶನ ಮಾಡಿಕೊಂಡು ನಾವೀಗ ಮನೆ ಕಡೆ ಹೊರಟ್ವಿ. ಇನ್ನು ತಿಪಟೂರು ಬಗ್ಗೆ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.